ನಮಸ್ಕಾರ. ನಾವಿಂದು Abdul Samad versus State of Telangana 2024 ಬಹಳ ಚರ್ಚೆಯಲ್ಲಿರುವ ಈ ಕೇಸ್ ಬಗ್ಗೆ ಚರ್ಚೆ ಮಾಡೋಣ. ಈ ಕೇಸ್ ಬಹುಶಃ ಭಾರತದ ಕಾನೂನು ಇತಿಹಾಸದಲ್ಲಿಯೇ ಮತ್ತೆ ರೀಡಿಫೈನಿಂಗ್ ಮೂಮೆಂಟ್ ಆಗಿ ಪರಿಣಮಿಸಿದೆ. 1985ರಲ್ಲಿ ಶಾಬಾನು ಕೇಸ್ನಲ್ಲಿ CrPC ಆಕ್ಟಿನ CrPCಯ ಸೆಕ್ಷನ್ 125 ಅನ್ನ ಪ್ರೈಮಸಿಯಾಗಿ ತೆಗೆದುಕೊಂಡಿದ್ದಂಥ ಸಂದರ್ಭ ಮತ್ತು ಈಗ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ CrPCA secular ಕಾನೂನೇ ಪ್ರೈಮಸಿಯಾಗಿ ತೆಗೆದುಕೊಳ್ಳಬೇಕು ಅಥವಾ ಆ ಹಕ್ಕನ್ನ ಮುಸ್ಲಿಂ ಮಹಿಳೆಗೆ ಕೊಡಬೇಕು ಅನ್ನುವಂಥ ಒಂದು ಮಹತ್ವಪೂರ್ಣವಾದಂಥ ಡಿಸಿಷನ್ ಅನ್ನು ಕೊಟ್ಟಿದೆ. ಆ ಮೂಲಕ ಅನೇಕರು ಚರ್ಚೆ ಮಾಡ್ತಾ ಇರ್ತಾರಲ್ಲ, ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಡೈವರ್ಸ್ ಆದ ನಂತರ ಜೀವನಾಂಶವನ್ನು ಕೊಡುವುದು ಅದು ಸರಿಯಲ್ಲ, ಅವರು ಒಂದು ಎಂಟಿಟಿ ಅಲ್ಲ, ಅವರು ಅದಕ್ಕೆ ಅರ್ಹರಲ್ಲ, ಈ ರೀತಿ ಎಲ್ಲ ಚರ್ಚೆ ಮಾಡ್ತಾ ಇರ್ತಾರೆ. ಅವರಿಗೆಲ್ಲ ಒಂದು ಸ್ಲ್ಯಾಪ್ ರೀತಿಯಲ್ಲಿ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಬೇರೆ ಇತರ ಹೆಣ್ಣು ಮಕ್ಕಳಂತೆಯೇ ಯಾರೆಲ್ಲ ಡೈವರ್ಸ್ ಅಥವಾ ತಲಾಕಿಗೆ ಒಳಗಾಗ್ತಾರೋ ಅವರೆಲ್ಲ ನ್ಯಾಯಯುತವಾಗಿ ತಮ್ಮ ಮೇಂಟೆನೆನ್ಸಿಗೆ, ಜೀವನಾಂಶಕ್ಕೆ ಅರ್ಹರು. ಇದು ಯಾವುದೋ ಭಿಕ್ಷೆ ಅಲ್ಲ, ದಾನ ಅಲ್ಲ, ಚಾರಿಟಿ ಅಲ್ಲ, ಇದು ಅವರ ಮೂಲಭೂತ ಹಕ್ಕು ಅಂತ ಸಾಬೀತುಪಡಿಸಿದಂತ ಬಹಳ ಮುಖ್ಯವಾದಂಥ ಕೇಸ್. ಆ ಮೂಲಕ ಇಂಪ್ಲಿಸಿಟ್ ಆಗಿ ಯೂನಿಫಾರ್ಮ್ ಸಿವಿಲ್ ಕೋಡಿಗೂ ಕೂಡ ಒಂದು ಪಿಚ್ ಮಾಡ್ತಾ ಇರತಕ್ಕಂಥ ಕೇಸ್. ಏನಿದು ಕೇಸು, ಯಾಕೆ ಈ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಇಷ್ಟು ಪ್ರಭಾವಶಾಲಿಯಾಗಿದೆ ಮತ್ತು ಇದರ ಬಗ್ಗೆ ಯಾಕೆ ಅಷ್ಟು ಚರ್ಚೆ ನಡೀತಾ ಇದೆ 2024? Mohammed Abdul Samad versus State of Telangana. ಈ ಚರ್ಚೆಯ ಸಂದರ್ಭದಲ್ಲಿ ನಾವು ಯಾವುದೆಲ್ಲ ಸಂಗತಿಗಳನ್ನು ನೆನಪಲ್ಲಿ ಇಟ್ಕೊಳ್ಬೇಕು? ಎರಡನೇದು ಸೆಕ್ಷನ್ 125 ಆಫ್ CrPC, ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ, 1973ರದ್ದು. ಅದೀಗ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತವಾಗಿ ಜುಲೈ 1ರಿಂದ ಜಾರಿಗೆ ಬಂದಿದೆ. ಆ ನಂತರದಲ್ಲಿ ಭಾರತದ ಇತಿಹಾಸದಲ್ಲೇ ಸಂವಿಧಾನ ಬಂದ ಮೇಲೆ ಯಾವುದು ಸೆಕ್ಯುಲರಿಸಂ ಅನ್ನುವಂಥದ್ದನ್ನ ಇಂದಿರಾ ಗಾಂಧಿ ಅವರು ಆಡ್ ಮಾಡಿದ್ರು 42nd constitutional amendment ಅಲ್ಲಿ, ಆ ಸೆಕ್ಯುಲರಿಸಂ ಅನ್ನುವಂಥ ಟರ್ಮಿನಾಲಜಿಗೆ ಮೊಟ್ಟ ಮೊದಲ ಬಾರಿಗೆ ಡೆಂಟ್, ಅದರ ಕಗ್ಗೊಲೆ ಮಾಡಿದಂತ DY Chandrachud ಅವರು ಒಂದು ಕೇಸನ್ನು ಕೊಟ್ಟಿದ್ರು, ಸ್ಟೇಟಿಂಗ್ ಶಾಬಾನು ಕೇಸ್ನಲ್ಲಿ CrPC valid ಆಗುತ್ತೆ, ಆಕೆ ಅಲಿಮೋನಿಗೆ ಅರ್ಹಳು ಅಂತ ಹೇಳಿದ್ಲು. ಆದರೆ 1986ರಲ್ಲಿ ಯಾವುದೋ ದೊಂಬಿ ಆಗುತ್ತೆ, ದಂಗೆ ಆಗುತ್ತೆ, ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಚ್ಯುತಿ ಆಗುತ್ತೆ ಅಂತ ಹೇಳಿ ಮೆಜಾರಿಟಿ ಇದ್ರೂ ಕೂಡ ರಾಜೀವ್ ಗಾಂಧಿ ಸರ್ಕಾರ ಸಕಂಬಾಗುತ್ತೆ, ಸೆಕ್ಯುಲರಿಸಮ್ ಡೆಂಟ್ ಕೊಡುತ್ತೆ. 1986ರಲ್ಲಿ ಆ DY Chandrachud ಅವರ ಜಡ್ಜ್ಮೆಂಟ್ ಅನ್ನ ರಿಜೆಕ್ಟ್ ಮಾಡಿಬಿಟ್ಟು ಸುಪ್ರೀಂ ಕೋರ್ಟ್ಗೆ ಪರ್ಸನಲ್ ಲಾಸ್ ಅಲ್ಲಿ ಇಂಟರ್ಫಿಯರ್ ಮಾಡುವಂತ ರೈಟ್ಸ್ ಇಲ್ಲ ಅಂತ ಹೇಳಿ ಹೊಸ ಕಾನೂನನ್ನು ಮಾಡುತ್ತೆ. Muslim Women Protection of Rights on Divorce Act 1986 ಅನ್ನ ತರುತ್ತೆ. ಆ ಮೂಲಕ ಇದು ಒಂದು ವೇಳೆ ಲಿಬರೇಷನ್ ಆಗುವಂಥದ್ದ, ಏನೋ ಇದ್ದ ಇತಿಮಿತಿಯನ್ನ ಸರಿದೂಗಿಸಿ ಹೊಸದಾದಂಥ ಕ್ರಾಂತಿಯನ್ನ ತರುವಂಥದ್ದ, ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಒಂದು ಹೊಸತಾದಂಥ ಚೈತನ್ಯವನ್ನು ಕೊಡುವಂಥದ್ದ? ಖಂಡಿತ ಅಲ್ಲ. CrPCಯಲ್ಲಿ ಇದ್ದಂಥ ಚೈತನ್ಯವನ್ನ ಕುಗ್ಗಿಸಿ ಅವರನ್ನೊಂದು mere entity, they are not even living being, ಅವರಿಗೊಂದು ಮಾತನಾಡುವ ಧ್ವನಿ ಇಲ್ಲ, ಹಕ್ಕಿಲ್ಲ, ಅವರ ಕೇಸನ್ನು ಅವ್ರು ಫೈಟ್ ಮಾಡ್ಲಿಕ್ಕೆ ಹಕ್ಕಿಲ್ಲ.
ಅವರು ಕೇವಲ ಏನು ಈ ಪರ್ಸನಲ್ ಲಾಸ್ಗಳ ಮೂಲಕ ಪರ್ಸನಲ್ ಕೋರ್ಟ್ಗಳು ಹೇಳುತ್ತೆ ಅದನ್ನ ಫಾಲೋ ಮಾಡಬೇಕು ಅನ್ನೋಷ್ಟರ ಮಟ್ಟಿಗೆ ಇಳಿಸಿ ಹಾಕಿದ್ದಂತ ಒಂದು ಆಕ್ಟ್ ಇದು. ಈಗಲೂ ಕೂಡ ಚಾಲ್ತಿಯಲ್ಲಿದೆ. 2001ರಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಆಲ್ಮೋಸ್ಟ್ ಅದನ್ನು ರಿಜೆಕ್ಟ್ ಮಾಡುವಂತ ಚರ್ಚೆ ತನಕ ಬಂದಿರುತ್ತೆ. ಆದರೆ ಸುಪ್ರೀಂ ಕೋರ್ಟ್ ಅದನ್ನು ಅಕ್ಸೆಪ್ಟ್ ಮಾಡುತ್ತೆ. ಈ ಕೋರ್ಟ್ ಈ ಕೇಸನ್ನ Mohammed Abdul Samad versus State of Telangana, ಈ ಚರ್ಚೆಗೆ ಹೋಗ್ಲಿಕ್ಕೆ ಮುಂಚೆ ಏನಿದು ಬ್ಯಾಕ್ಗ್ರೌಂಡ್ ಇಷ್ಟೇ. ಅಬ್ದುಲ್ ಸಮದ್ನ ಹೆಂಡತಿ ಅವರಿಗೆ ಅಬ್ದುಲ್ ಸಮದ್ ತಲಾಕ್ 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 ಅಂತ ಹೇಳಿ ತಲಾಕ್ ಕೊಡ್ತಾರೆ. ತಲಾಕ್ ಕೊಟ್ಟು ಕೈ ಬಿಟ್ಟು ಬಿಡ್ತಾರೆ. ಇನ್ನು ನಿನ್ನ ಹಣೆ ಬರ ನಿಂಗ್ ಬಿಟ್ಟಿದ್ದು, ನಂಗೂ ನಿಂಗೂ ಸಂಬಂಧ ಇಲ್ಲ ಅಂತ ಹೇಳಿ. ಇಡೀ ತನ್ನ ಬದುಕನ್ನ ಕುಟುಂಬಕ್ಕೋಸ್ಕರ ಕೊಡುವಂಥದ್ದು, ಯಾವುದೇ ಅಡಲ್ಟ್ರಿ ಇನ್ನೊಂದು ಮತ್ತೊಂದು ಇಲ್ಲಿಗಲ್ ಆದಂಥ ಆಕ್ಟಿವಿಟಿ ಮಾಡದಂತ ಹೆಣ್ಣು ಮಗಳು ನನಗೆ ಆಯ್ತು, ನೀನು ಬಿಟ್ಟು ಹೋಗ್ತೀಯಾ, ನೀನು ಬೇಕಾ ಬಿಟ್ಟು ಬೇರೆಯವ್ರನ್ನ ಮದುವೆ ಆಗ್ತೀಯಾ, ನಿನ್ಗೆ ಆ ಅಧಿಕಾರ ಇದೆ, ಆದ್ರೆ ನನ್ನ ಜೀವನಾಂಶಕ್ಕೆ ಏನಾದರೂ ಕೊಡು ಅಂತ ರಿಕ್ವೆಸ್ಟ್ ಮಾಡ್ತಾರೆ. ತೆಲಂಗಾಣದಲ್ಲಿ ಫ್ಯಾಮಿಲಿ ಕೋರ್ಟಲ್ಲಿ ಹೋಗಿ ಕೇಳಿದಾಗ ಫ್ಯಾಮಿಲಿ ಕೋರ್ಟ್ ಅವ್ರು ಹೇಳ್ತಾರೆ 20,000 ನೀನು ತಿಂಗಳಿಗೆ ಕೊಡು ಅಂತ. ಅವಮಾನ ಆಗುತ್ತೆ ಅಬ್ದುಲ್ ಸಮದಿಗೆ. ನಾನು ಗಂಡಸು, ನಮ್ಮಲ್ಲಿ ಹೆಣ್ಮಕ್ಳಿಗೆ ಕೊಡೋದಂದ್ರೆ ನೀವು ಕೋರ್ಟ್ ಮೆಟ್ಟಿಲು ಹೋಗೋದಂದ್ರೆ ಏನರ್ಥ? ನಾನು ಹೈಕೋರ್ಟಿಗೆ ಹೋಗ್ತೀನಿ, ತೆಲಂಗಾಣ ಕೋರ್ಟಿಗೆ ಹೋಗ್ತಾರೆ, 10,000 ಕೊಡು ಅಂತ ಹೇಳ್ತಾರೆ. ಕೋರ್ಟಲ್ಲಿ ಫೀಸ್ ಕಟ್ಟೋದಕ್ಕಿಂತ ಹೆಂಡತಿಗೆ ದುಡ್ಡು ಕೊಟ್ಟಿದ್ರೆ ಬಹುಶಃ ಆಕೆಯ ಬದುಕು ಹಸನಾಗ್ತಾ ಇತ್ತು, ಈತನ ದುಡ್ಡು ಉಳಿತಾ ಇತ್ತು. ಹೇಗೂ ತಲಾಕ್ ಕೊಟ್ಟು ಮುಂದೆ ಹೋಗ್ತಾ ಇದ್ದಾನೆ. ಆಕೆಯ ಜೊತೆಗೆ ಇರ್ತಕ್ಕಂಥ ಇರಬಹುದಾದಂಥ ಮಕ್ಕಳು, ಇರಬಹುದಾದಂಥ ಆಕೆಯ ಡಿಗ್ನಿಫೈಡ್ ಲೈಫನ್ನು ಡೆಂಟ್ ಮಾಡಿ ನಾನ್ಯಾಕೆ ಕೊಡ್ಬೇಕು, ನಾನು ಕೊಡಲ್ಲ ಅಂತ ಹೇಳ್ತಾರೆ. ಆಕೆ ತನ್ನ ರೈಟ್ಸ್ ಅನ್ನು ಬಳಸ್ಕೊಂಡು CrPC ಅಡಿಯಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗ್ತಾಳೆ. ಚರ್ಚೆ ಆಗುತ್ತೆ, ಬಹಳ ಮುಖ್ಯವಾದಂಥ ಚರ್ಚೆ ಆಗುತ್ತೆ. ಆ ಚರ್ಚೆಯ ಮೂಲಕ ಸುಪ್ರೀಂ ಕೋರ್ಟ್ ಆಕೆಯ ರೈಟ್ ಅನ್ನು ಎತ್ತಿ ಹಿಡಿತಾಳೆ, ಎತ್ತಿ ಹಿಡಿಯುತ್ತೆ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಹೇಳುತ್ತೆ, whether to accept personal laws ಅನ್ನ ತೆಗೆದುಕೊಳ್ಬೇಕು ಅಥವಾ ಸೆಕ್ಯುಲರ್ ಲಾಸ್ ಅನ್ನ ತೆಗೆದುಕೊಳ್ಬೇಕು, ಅದು ಆಯ್ಕೆ ಆ ಹೆಣ್ಣು ಮಗಳಿಗೆ ಬಿಟ್ಟದ್ದು. ಇರ್ರೆಸ್ಪೆಕ್ಟಿವ್ ಆಫ್ the religion ಅಥವಾ ಸೆಕ್ಟ್, ಆಕೆಯು ಇತರ ಮಹಿಳೆಯಂತೆ ಆಕೆಯ ರೈಟ್ಸ್ ಅನ್ನ ಪಡೆದುಕೊಳ್ಳಿಕ್ಕೆ ಅರ್ಹಳು. Nobody can deny her right ಅನ್ನೋದನ್ನ ಹೇಳುತ್ತೆ. ಅದರ ಜೊತೆಗೆ ಇವರು ವಾದ ಮಾಡ್ತಾ ಇದ್ರಲ್ಲ, ನಾವೆಲ್ಲ CrPC ಅಡಿಯಲ್ಲಿ ಬರಲ್ಲ, ನಮಗೋಸ್ಕರ 1986ರಲ್ಲಿ ಸೆಕ್ಯುಲರಿಸಮ್ ಅನ್ನ ಮರ್ಡರ್ ಮಾಡಿ ಒಂದು ಕಾನೂನನ್ನು ತಂದಿದ್ದಾರೆ, ಅದಕ್ಕೆ ಹಾಗೆ ಹೋಗ್ತೀವಿ, ಅದೇ ನಮಗೆ primary. Amicus curiae Gaurav Agarwal argument ಪ್ರಕಾರ ಕೋರ್ಟ್ ಒಪ್ಕೊಳ್ಳುತ್ತೆ. ಯಾವುದೇ ಪರ್ಸನಲ್ ಲಾಸ್ ಸೆಕ್ಯುಲರ್ ಆಗಿ ಬಂದಿರತಕ್ಕಂಥ ಎಲ್ರಿಗೂ ಸಮಾನವಾಗಿ ಅಪ್ಲೈ ಆಗುವಂಥ CrPC over ride ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಜಡ್ಜ್ಮೆಂಟ್ ಮೂಲಕ ಆಕೆಯ ರೈಟ್ ಅನ್ನ ಎತ್ತಿ ಹಿಡಿಯಲಾಗಿದೆ. ಆಕೆಗೆ ನೀನ್ ಭಿಕ್ಷೆ ಆಗ್ತಾ ಇಲ್ಲ, ಗೌರವಯುತವಾದಂಥ ಜೀವನಾಂಶ ಆಕೆಗೆ ನೀನ್ ಕೆಲ್ಸಕ್ಕೆ ಕಳಿಸ್ತಾ ಇದ್ದಿದ್ರೆ, ಆಕೆ ಕೆಲಸ ಮಾಡ್ತಾ ಇದ್ದಿದ್ರೆ, ಎಜುಕೇಶನ್ ಇದ್ದಿದ್ರೆ, ಅಫ್ಕೋರ್ಸ್ ಆಕೆ ತನ್ನ ಕಾಲ್ ಮೇಲೆ ನಿಂತಿದ್ರೆ, ನಿನ್ನ ದುಡ್ಡಿಗಾಗಿ ಅನಿವಾರ್ಯವಾಗಬೇಕಾದಂಥ, ಅವಲಂಬಿತವಾಗಬೇಕಾದಂಥ ಅನಿವಾರ್ಯತೆ ಇಲ್ಲದಿದ್ರೆ she would have been a free woman. ಎಲ್ಲಾದ್ರೂ ಹೋಗಿ ಹೇಗಾದ್ರೂ ಬದುಕ್ಬೋದಿತ್ತು. ಸಂಸಾರ ನಡೆಸಿ ಬೇಡ ಅಂದಾಗ ಬಿಟ್ಟು ಬಿಟ್ಟು ನಾನು ಇನ್ನೊಂದು ಕಡೆ ಹೋಗ್ತೀನಿ ಅಂದಾಗ ಈಕೆಯ ಬದುಕು ತತ್ತರ ಆದಾಗ ಇಷ್ಟು ವರ್ಷಗಳ ಕಾಲ ಅನೇಕರು ಹೋಗ್ತಾನೆ ಇರಲಿಲ್ಲ. They use to think, ಅಯ್ಯೋ ಇದು ನಮ್ಮ ಕರ್ಮ, ನಮಗೆ ಬಂದಿದ್ದು, ನಾವು ಇದನ್ನು ಅನುಭವಿಸ್ಕೊಂಡು ಹೋಗಬೇಕು ಅಂತ. For the first time, first time ಅಂತ ಹೇಳೋದಿಲ್ಲ, ಈ ಥರ ಸಾಕಷ್ಟು ಕೇಸಸ್ಗಳು ಹೈಕೋರ್ಟ್ ಹಂತದಲ್ಲಿ, ಸುಪ್ರೀಂ ಕೋರ್ಟ್ ಹಂತದಲ್ಲಿ ಬಂದಿದೆ. ಶಾಬಾನು ವಾಸ್ ಒಂದು ಬೆಂಚ್ ಮಾರ್ಕ್ ಕೇಸ್. ಮತ್ತೆ ನಾವು ನೋಡೋಣ ಶಾಬಾನು ಕೇಸ್ ಬಗ್ಗೆ. ಸರಿ, ಇಲ್ಲಿರುವಂತಹ ಟರ್ಮಿನಾಲಜೀಸ್ಗಳನ್ನು ಗಮನಿಸಿ. ಬಹುಶಃ ಇಷ್ಟು ವರ್ಷ ಅಥವಾ ಈ ಎಲ್ಲ ಒಂದು ಚೌಕಟ್ಟು ಕಟ್ಟಲೆಗಳ ಅಡಿಯಲ್ಲಿ ಸಪ್ರೆಸ್ ಮಾಡಿದಂಥ ಸಂಗತಿಗಳನ್ನ ಅಪ್ಹೋಲ್ಡ್ ಮಾಡುವಂತ, ಅವೆಲ್ಲ ನಿಮಗೂ ಇದ್ದಾವೆ ಅನ್ನುವಂಥದ್ದನ್ನ ಎಚ್ಚರಿಕೆಯಿಂದ ಹೇಳುವ ರೀತಿಯಲ್ಲಿ ಇಲ್ಲಿನ ಟರ್ಮಿನಾಲಜೀಸ್ಗಳನ್ನು ಬಳಸಿಕೊಳ್ಳಲಾಗಿದೆ. ಮೊದಲನೇದು, ಅದು ಮೂಲಭೂತ ಹಕ್ಕು, ಅಲಿಮನಿ. ಯಾವುದೇ ಹೆಣ್ಮಕ್ಳು ಈ ದೇಶದಲ್ಲಿ, ಇತರರೆಲ್ಲ ಆಲ್ಮೋಸ್ಟ್ ಲೈಕ್ ಯೂನಿಫಾರ್ಮ್ ಸಿವಿಲ್ ಕೋಡನ್ನು ಫಾಲೋ ಮಾಡ್ತಾ ಇದ್ದಾರೆ, ಮುಸ್ಲಿಮರು ಮಾತ್ರ ಪ್ರತ್ಯೇಕ ಕಾನೂನು. ಆದರೆ ಉಳಿದವರಿಗೆಲ್ಲ ಅಲಿಮೋನಿ ಅನ್ನುವಂಥದ್ದು ಫಂಡಮೆಂಟಲ್ ರೈಟು. ಮುಸ್ಲಿಂ ಮಹಿಳೆಯರಿಗೆ ಅದೊಂದು ಬೇರೆಯವ್ರು ಕೊಟ್ಟರೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಈಕೆಯ ಧ್ವನಿ ಅಲ್ಲ, ಈಕೆಯ ಹಕ್ಕಾಗಿ ಪಡೆದಿರಲ್ಲ. ಈಗ ಸುಪ್ರೀಂ ಕೋರ್ಟ್ ಹೇಳುತ್ತೆ that is also her fundamental right. First. Second one, secular law ಅನ್ನುವಂಥದ್ದು ಪ್ರೈಮಸಿಯನ್ನು ಪಡೆದುಕೊಳ್ಳುತ್ತೆ ಈ ದೇಶದಲ್ಲಿ. That is ultimate. ಎಲ್ರಿಗೂ ಸೆಕ್ಯುಲರ್ ಕಾನೂನು ಇರುವ ಹಾಗೆ CrPC 125 section, ಇದೇ ಕೇಸ್ ಅಡಿಯಲ್ಲಿ, ಇದೇ ಸೆಕ್ಷನ್ ಅಡಿಯಲ್ಲಿ ಶಾಬಾನು ಕೇಸ್ ಕೂಡ ಇರುವಾಗ Gaurav Agarwal, amicus curiae, friend of court, ಅವ್ರೇನ್ ಹೇಳ್ತಾರೆ, ಖಂಡಿತವಾಗಿಯೂ ನೀವು ನಮ್ದು 1986 ಅಲ್ಲಿ ಸ್ಪೆಷಲ್ ಕಾನೂನು ಬಂದಿದೆ, ಹಾಗಾಗಿ ಇದನ್ನು ಓವರ್ ರೈಡ್ ಮಾಡುತ್ತೆ, ಆ ಥರ ಎಲ್ಲ ಹೇಳಲಿಕ್ಕಿಲ್ಲ. CrPC universal ಆಗಿ ಅಪ್ಲೈ ಆಗುತ್ತೆ, ಆ ಮಹಿಳೆಗೆ ಆ ಹಕ್ಕಿದೆ, ಯಾವುದನ್ನು ಬೇಕಾದರೂ ಆಕೆ ಆಯ್ಕೆ ಮಾಡ್ಕೊಳ್ಬೋದು. If there is a rationality, maintenance ಕೊಡಬೇಕಾಗಿರುವಂಥದ್ದು ಅನಿವಾರ್ಯತೆ. Next, secular law primacy over personal law, ಖಾಸಗಿಯ ಮೇಲೆ. ಈ ಮೂಲಕ ಇಲ್ಲಿ ಏನನ್ನು ಹೇಳಲಿಕ್ಕೆ ಹೊರಡ್ತಾ ಇದ್ದಾರೆ, ಯೂನಿಫಾರ್ಮ್ ಸಿವಿಲ್ ಕೋಡ್ಗೆ ಇಂಪ್ಲಿಸಿಟ್ ಆಗಿ ಪಿಚ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್, ಫಂಡಮೆಂಟಲ್ ರೈಟ್ ಆಯಿತು, ಸೆಕ್ಯುಲರಿಸಮ್ ಅನ್ನುವಂಥದ್ದನ್ನು ಮತ್ತೆ ಒತ್ತಿ ಹೇಳಿದರು. ಮೂರನೇದು ಈಕ್ವಾಲಿಟಿ, ಎಲ್ಲ ಮಹಿಳೆಯರಂತೆ ಅಥವಾ ಪುರುಷರಿಗೆ ಸಮಾನರಾಗಿ ಮಹಿಳೆಯರು. ಮುಸ್ಲಿಮರಲ್ಲಿ ಇರಲಿಲ್ವಾ? ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ? ಯೋಚನೆ ಮಾಡಬೇಕಾದಂಥ ವಿಚಾರ ಸಿವಿಲ್ ಸೊಸೈಟಿಗೆ. ಹೇಗೆ ನಾನು ಹೇಳಿದೆ, ಫ್ಯಾಮಿಲಿ ಕೋರ್ಟಲ್ಲಿ ಏನಾಯಿತು, ಇದೇನಾಯಿತು, ಟ್ರಿಪಲ್ ತಲಾಕು, ಓಕೆ, ಅರ್ಥ ಮಾಡ್ಕೊಂಡ್ರಿ. ಈಕ್ವಾಲಿಟಿ, ಸಮಾನತೆ ಅನ್ನುವಂಥದ್ದು ಬಹಳ ಮುಖ್ಯ. ನಿಮಗೆ ಅನ್ಯಾಯ ಆದಾಗ ನೀವು ನಾಗರಿಕ ಸಮಾಜದ ನಾಗರಿಕ ಕಾನೂನುಗಳನ್ನು ಬಳಸಿಕೊಂಡು ಅದನ್ನು ಪ್ರತಿಭಟಿಸಿ ನಿಮ್ಮ ಹಕ್ಕನ್ನು ಪಡೆದುಕೊಳ್ಳುವಂಥದ್ದು ನಿಮ್ಮ ಕರ್ತವ್ಯ. ಅದು ಆಯ್ಕೆ. ಇಲ್ಲ ನಾನು ಸಪ್ರೆಸ್ ಆಗಿ ಹೋಗ್ತೀನಿ, ನಾನು ಬೀದಿಯಲ್ಲಿ ಇರ್ತೀನಿ, ಮೂರ್ನಾಲ್ಕು ಮಕ್ಕಳ ಜೊತೆಗೆ ನಾನು ಬೀದಿಯಲ್ಲೇ ಉಳಿಯಬೇಕಾದಂಥ ಸ್ಥಿತಿ ಬರುತ್ತೆ, ನಂಗೆ ಮೇಂಟೆನೆನ್ಸ್ ಕೊಡಲ್ಲ, ಅದು ಕೂಡ ನಿಮ್ಮ ಆಯ್ಕೆ. Again, it is all left to that woman.
ನೆಕ್ಸ್ಟ್, ಈ ರಿಪೋರ್ಟ್ ಅಲ್ಲಿ ಏನ್ ಹೇಳ್ತಾ ಇದೆ? No overruling of CrPC. Argument ಮಾಡುವಾಗ ಅಬ್ದುಲ್ ಸಮದ್ ಕಡೆಯವರು ಅಬ್ದುಲ್ ಸಮದ್ ವಾದ ಮಾಡ್ತಾರೆ, ನಮ್ದು ಪ್ರೈವೇಟ್ ಕಾನೂನು ಇದೆ, ಅದೇ ಸುಪ್ರೀಂ. ಸುಪ್ರೀಂ ಕೋರ್ಟ್ ಹೇಳುತ್ತೆ ನಥಿಂಗ್ ಡೂಯಿಂಗ್, ನಮ್ದು ಸೆಕ್ಯುಲರ್ ಕಾನೂನು ಏನಿದೆಯಲ್ಲ ಅದನ್ನ ನೀವು ಓವರ್ ರೂಲ್ ಮಾಡೋ ಹಾಗಿಲ್ಲ, ಯಾಕಂದ್ರೆ ಆ ಹಕ್ಕು ಆಕೆಗಿದೆ. ಇಲ್ಲಿ ಏನು difference between CrPC section 125 versus section 3 of 1986, ಯಾವುದು Muslim Women Protection of Rights on Divorce Act Rajiv Gandhi ತಂದದ್ದು. ಇದರ ಮಧ್ಯೆ ಇರ್ತಕ್ಕಂಥ ಡಿಫ್ರೆನ್ಸಸ್ ನೋಡಿ, ಕೀ ಡಿಫ್ರೆನ್ಸಸ್. ಅದಕ್ಕೆ ಹೆಚ್ಚಿನ ಪುರುಷರು ಮುಸ್ಲಿಮರಲ್ಲಿ ಆ 1986ನ ಆಕ್ಟ್ ಅನ್ನೇ one of the sacrosanct greatest act ಅಂತ. ಕಾಂಗ್ರೆಸ್ ಸರ್ಕಾರ ಕೂಡ ಸಾಕಷ್ಟು ಸಂದರ್ಭದಲ್ಲಿ ಅವಕಾಶ ಇದ್ದಾಗ ಅದನ್ನು ಬದಲಾಯಿಸುವಂತ ಪ್ರಯತ್ನ ಮಾಡುತ್ತಿಲ್ಲ. ಬಹುಶಃ ಅದಕ್ಕೆ ಸಮಾಜದಲ್ಲಿ ಸುಧಾರಣೆಗಿಂತಲೂ ಕೂಡ ವೋಟ್ ಬ್ಯಾಂಕ್ ಅನ್ನುವಂಥದ್ದು ಪ್ರಮುಖವಾಗಿರ್ತಕ್ಕಂಥ ಕಾರಣದಿಂದ ಯಾವುದೋ ಒಂದು ದೊಂಬಿಗೆ ಹೆದರಿ ನಿಮ್ಮ ಹತ್ರ ಮೆಜಾರಿಟಿ ಇದ್ರೂ ಕೂಡ ಪೊಲಿಟಿಕಲ್ will power ಅನ್ನ ತೋರ್ಸದೆ, ಕರೇಜ್ ಅನ್ನ ತೋರ್ಸದೆ, ಯಾವ ಸೆಕ್ಯುಲರಿಸಮ್ ಅನ್ನ ಇಂದಿರಾ ಗಾಂಧಿ ಅವರು ತಂದಿದ್ರೋ, ಕಾನ್ಸ್ಟಿಟ್ಯೂಷನ್ ಅನ್ನ ಅಪ್ಹೋಲ್ಡ್ ಮಾಡುವಂತ ಮಾತುಗಳನ್ನ ಆಡ್ತಾರೋ ಅವರೇ ಡೆಂಟ್ ಮಾಡುವಂತ ಕೆಲಸ ಮಾಡಿದ್ರು, ಸೆಕ್ಯುಲರಿಸಮ್ ಅನ್ನ ಕೊಲ್ಯಾಪ್ಸ್ ಮಾಡುವಂತ, ಅದರ ಡೆತ್ ಮಾಡುವಂತ ಕೆಲಸವನ್ನ ಮಾಡಿಬಿಟ್ರು, ಅದನ್ನು ಸಾಯಿಸುವಂತ ಕೆಲಸ. ಎನಿಹೌ, ಅವರಿಗೆ ಮತ್ತೆ ಸುಧಾರಿಸಿಕೊಳ್ಳಿಕ್ಕೆ ಅವಕಾಶ ಇತ್ತು, ಬಟ್ ಅವರಿಗೆ ವೋಟ್ ಬ್ಯಾಂಕ್ ಅನ್ನುವಂಥದ್ದೇ ಪ್ರಮುಖ ಆಗಿತ್ತು. ಇದೆಲ್ಲ ನಾಗರಿಕ ಸಮಾಜ ಮತ್ತು ಸಮಕಾಲೀನ ಇತಿಹಾಸಕಾರರು ಮತ್ತೆ ಮತ್ತೆ ಚರ್ಚೆ ಮಾಡಿ ಹೇಳಿರ್ತಕ್ಕಂಥ ಸಂಗತಿಗಳು, ಬರ್ದಿರ್ತಕ್ಕಂಥ ಸಂಗತಿಗಳು. ಏನ್ ಡಿಫ್ರೆನ್ಸು ಸೆಕ್ಷನ್ 3 ಯಾಕೆ ಇದನ್ನ ತುಂಬಾ ಅಪ್ಯಾಯಮಾನವಾಗಿ ಒಪ್ಕೊಳ್ತಾರೆ ಅಂದ್ರೆ ಮೂರ್ನಾಲ್ಕು ಕಾರಣ. ಒಂದು, ಸೆಕ್ಷನ್ 3 ಆಫ್ 1986 ಆಕ್ಟ್ ಏನ್ ಹೇಳುತ್ತೆ, ನೀನು Alimony ಕೊಡು ಎಲ್ಲಿಯ ತನಕ, 3 ತಲಾಕ್ ಹೇಳ್ತೀಯಲ್ಲ, 3 ಗ್ಯಾಪಲ್ಲಿ 90 ದಿನಗಳ ಇದ್ದತ್ ಅಂತ ಹೇಳ್ತಾರೆ ಅದಕ್ಕೆ. ಇದ್ದತ್ ಅವಧಿಯ ಕಾಲದಲ್ಲಿ ಮಾತ್ರ ನಿನ್ನ ಬದ್ಧತೆ, ನೀನೇನ್ ಮಾಡಬೇಕು, ಲಯಬಲ್ ಟು ಪೇ. 90 ದಿನಗಳ ಕಾಲ ನಾನು ಎಲ್ಲಿ ತನಕ ತಲಾಕ್ ಹೇಳಿ ಮುಗಿಸೋದಿಲ್ಲ ಅಲ್ಲಿ ತನಕ ನಿಂಗೊಂದು ಮೇಂಟೆನೆನ್ಸು 100 ರೂಪಾಯಿ ದುಡಿತಾ ಇದ್ರೆ 1 ರೂಪಾಯಿ ಕೊಡ್ತೀನಿ ಅಂತ ಹೇಳಿ. ಅದು 1986 ಆಕ್ಟಿನ ಮೂಲಕ. ಆದರೆ CrPC ಏನು ಹೇಳುತ್ತೆ, ನಥಿಂಗ್ ಡೂಯಿಂಗ್, ಆಕೆ ಇನ್ನೊಂದು ಮರುಮದುವೆ ಆಗುವ ತನಕ ನಿನ್ನಲ್ಲಿ ಎಷ್ಟು ಸಾಮರ್ಥ್ಯ ಇರುತ್ತೆ, ನೀನು ಎಲ್ಲಿ ತನಕ ದುಡಿತಾ ಇರ್ತೀಯ ಮತ್ತು ನಿನ್ನದೇನು ಇರುತ್ತೆ, ಅದರ ಪ್ರಕಾರ ರ್ಯಾಷನಾಲಿಟಿಯ ಪ್ರಕಾರ ಆಕೆಗೂ ಕೂಡ ಒಂದು ಅಂಶವನ್ನು ಜೀವನಾಂಶವಾಗಿ ಕೊಡಬೇಕು. 90 ದಿನ ಕೊಟ್ಟು ನನ್ನ ಕೆಲಸ ಮುಗೀತು, ನೋ. ರ್ಯಾಷನಲಿ, ಸೈಂಟಿಫಿಕಲಿ, ಹ್ಯೂಮನಿಸ್ಟಿಕಲಿ ಇದು ಸರಿನಾ? ಯೋಚನೆ ಮಾಡಬೇಕು. 1986 ಆ್ಯಕ್ಟನ್ನು ಮತ್ತೆ ಯೋಚನೆ ಮಾಡಬೇಕಾದಂಥ ಸಂಗತಿ ಒಂದು ವಿತಿನ್ the community, ಎರಡನೇದು ಸರ್ಕಾರ, ಮೂರನೇದು ಸುಪ್ರೀಂ ಕೋರ್ಟ್ ಪಿಚ್ ಮಾಡಿದೆ, ಈಗ right time to amend that. Next ಏನು ಹೇಳುತ್ತೆ 1986 ಆಕ್ಟ್ ಏನು ಹೇಳುತ್ತೆ, ಮಗು ಹುಟ್ಟಿದ 2 ವರ್ಷದ ತನಕ ಮಾತ್ರ ನನ್ನ ಜವಾಬ್ದಾರಿ ಮೇಂಟೆನೆನ್ಸು, ಆಮೇಲೆ ಅದು ನನ್ನ ಜವಾಬ್ದಾರಿ ಅಲ್ಲ, ಯಾಕಂದ್ರೆ ನಾನು ಡೈವರ್ಸ್ ಕೊಟ್ಬಿಟ್ಟೆ. ಸೀರಿಯಸ್ಲಿ, ಇದು ಒಂದು ವೇಳೆ ಮಕ್ಕಳನ್ನು ಹುಟ್ಟಿಸುವುದು ಹಕ್ಕಾದ್ರೆ ಅವರನ್ನ ಕೊರೆಯುವಂಥದ್ದು, ಅವರನ್ನ ಬೆಳೆಸುವಂಥದ್ದು ಕರ್ತವ್ಯವಲ್ಲವೇ ಅನ್ನುವಂಥ ಪ್ರಶ್ನೆ ಬರುತ್ತೆ. Right versus duty.
2 ವರ್ಷನ ನಿಮ್ಮ ಹಕ್ಕಿರುವಂಥದ್ದು. ನೀವು ಡೈವರ್ಸ್ ಕೊಟ್ಟು ಇನ್ನೊಂದು ಕಡೆ ಹೋಗ್ಬಿಡ್ತೀರಿ, ತಲಾಕ್ ಹೇಳ್ಬಿಟ್ಟು ತಲಾಕ್ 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 ಅಂತ ಇನ್ನೊಂದು ಕಡೆ ಹೋಗಿಬಿಟ್ರೆ ಇವರು ಬೀದಿ ಪಾಲಾಗಬೇಕು. ಇವರು ಬೀದಿಯಲ್ಲಿ ಯಾವುದಾದ್ರೂ ಬೇಡದ ಕೆಲಸಗಳನ್ನ, ಶಿಕ್ಷಣವನ್ನು ಪಡೆಯದೆ ಸಮಾಜಕ್ಕೆ ಕಂಟಕವಾಗಬೇಕು. ಸಮಾಜಕ್ಕೆ ಆಸ್ತಿಯಾಗಿ ಮಾಡುವಂಥ ಹೊಣೆಗಾರಿಕೆ ಯಾರ್ದಾಗಿರುತ್ತೆ? ಬಹಳ ಮುಖ್ಯವಾದಂಥ ಪ್ರಶ್ನೆ. ಯಾಕೆ ಹೀಗೆಲ್ಲ ಆಗ್ಬಹುದು? ಯಾಕಂದ್ರೆ see, they are economically deprived, educationally deprived, socially deprived. Divorce ಆಗಿರುತ್ತಲ್ಲ, ಅವರಿಗೆ ಅಂತ ಒಂದು ಫ್ಯಾಮಿಲಿ ಇರೋದಿಲ್ಲ ಅಲ್ವಾ? ಆ ಮಕ್ಕಳು ಎಲ್ಲಿ ತಾನೇ ಹೋಗ್ಲಿಕ್ಕೆ ಸಾಧ್ಯ? 2 ವರ್ಷದ ನಂತರ ಮೇಂಟೆನೆನ್ಸ್ ಅಂದ್ರೆ ತಾಯಿಗೆ ಎಷ್ಟು ಮಕ್ಕಳನ್ನಂತ ಮೇಂಟೈನ್ ಮಾಡ್ಬೋದು? Is it practically possible? 1986 ಆ್ಯಕ್ಟಲ್ಲಿ ಒಂದು ರೀತಿ ಹೀಗೆ ಎಕ್ಸ್ಪ್ಲಾಯ್ಟ್ ಮಾಡಿ ಹೋಗಬಹುದಾದಂಥ ಗಂಡಸರ ಪರವಾಗಿ ಕಾನೂನು ರಚನೆ ಆಗುತ್ತೆ. ಬಹುಶಃ ಪಾಪ್ಯುಲೇಷನ್ ಕಂಟ್ರೋಲ್ ಬಿಲ್ಲಿಗೆ ಪೂರಕವಾದಂಥ ಮಾಹಿತಿಯೂ ಕೂಡ ಈ ಚರ್ಚೆಯಲ್ಲಿ ಸಿಗ್ತದೆ. ಎನಿಹೌ, CrPC 1974 ಅದು ಏನು ಹೇಳುತ್ತೆ? 73, ಸಾರಿ, 1973 CrPC section 125 ಅದೇನು ಹೇಳುತ್ತೆ? ಆ ಮಗು ಮೆಜಾರಿಟಿಗೆ ಬರೋ ತನಕ, ಅಂದರೆ 18 ಇಯರ್ಸಿಗೆ ಬರುವ ತನಕ ಅದರ ಹೊಣೆಗಾರಿಕೆ ನಿಂದೆ ಆಗಿರುತ್ತೆ. ಅಲ್ಲಿ ತನಕ ನೀನು ಪೇ ಮಾಡಬೇಕು. ಎಷ್ಟು ರ್ಯಾಷನಲ್ ಆಗಿದೆ. ಅದರ ಎಜುಕೇಶನ್, ಅದನ್ನು ಒಂದು ಸಮಾಜದ ನಾಗರಿಕನನ್ನಾಗಿ ಮಾಡುವ ತನಕ ನಿನ್ನ ಹೊಣೆಗಾರಿಕೆ ಇರುತ್ತೆ. ನಾನು ಮಗು ಮಾಡಿದೆ, ನಾನು ಇನ್ನೊಂದು ಕಡೆ ಹೋದೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಅದು ರ್ಯಾಷನಲಿ ರೈಟ್ ಅಲ್ಲ. ಮೂರನೇದು constitutionally dignified life. Article 21 of the constitution ಹೇಳುತ್ತೆ ಫಂಡಮೆಂಟಲ್ ರೈಟ್ ಟು ಲೈಫ್. ಅದರ ಜೊತೆ ಜೊತೆಗೆ ಡಿಗ್ನಿಫೈಡ್, ಗೌರವಯುತವಾದಂಥ ಬದುಕನ್ನು ಬದುಕಲಿಕ್ಕೆ. ನಾವು ಮುಂದೆ ಇದನ್ನು ನೋಡ್ಲಿಕ್ಕಿದ್ದೇವೆ. ಯಾವುದು? ಶಾಬಾನು ಕೇಸ್. 43 ವರ್ಷಗಳ ಸಂಸಾರ. 43 ವರ್ಷಗಳ ನಂತರ ನಿಂಗೂ ನಂಗೂ ಸಂಬಂಧ ಇಲ್ಲ, ನೀನು ಬೀದಿಯಲ್ಲಿ ಹೋಗು ಅಂದ್ರೆ ಆಕೆ ಎಲ್ಲಿ ಹೋಗ್ಬೇಕು? ಏನ್ ಮಾಡ್ಲಿಕ್ಕಾಗತ್ತೆ ಆ ವಯಸ್ಸಲ್ಲಿ? ಸಡನ್ ಆಗಿ ಅತಂತ್ರತೆಗೆ ದೂಡಿ ಬಿಡುವಂಥದ್ದು, ಲೈಫೇ ಬರ್ಬಾದಾಗುವಂಥ ಸಾಧ್ಯತೆ ಇರುತ್ತೆ. ಸಿಮಿಲರ್ಲಿ ಆಕೆ ಡಿಗ್ನಿಫೈಡ್ ಲೈಫಿಗೆ ಕಾನ್ಸ್ಟಿಟ್ಯೂಷನ್ನೇ ಹೇಳ್ತಾ ಇರುವಾಗ ಅದನ್ನು ಅಪ್ಹೋಲ್ಡ್ ಮಾಡುವಂಥದ್ದು ಕಾನೂನಿನ ಕೆಲಸ ಆಗ್ಬೇಕು, ಕಾನೂನು ಅದನ್ನು ಸಪ್ರೆಸ್ ಮಾಡುವಂಥ ಕೆಲಸ ಆಗಬಾರ್ದು. ನೋಡಿ, limitations of 1986 Act ಇದರಲ್ಲಿ ಗೊತ್ತಾಗ್ತಾ ಇದೆ. ನೆಕ್ಸ್ಟ್, ಕೊನೆಯದಾಗಿ ಬಹಳ ಮುಖ್ಯ, ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು, ಯಾರು ಆಯ್ಕೆ ಮಾಡ್ಕೊಳ್ಬೇಕು? ಒಂದು ಮಹಿಳೆ ಆಕೆ ಶೋಷಣೆಗೆ ಒಳಗಾಗ್ತಾನೆ, ಆಕೆಗೆ ಅನ್ನಿಸ್ಬೋದು, ಇಲ್ಲ ಇಲ್ಲ ನಾನು ಕೋರ್ಟಿಗೆ ಹೋಗಲ್ಲ, ಕೋರ್ಟಿಗೆ ಹೋಗೋದು ಅನ್ಯಾಯ ಅಂತ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಹಾಗಾಗಿ ನಾನು ಹೋಗಲ್ಲ ಅಂದ್ರೆ she can go with 1986 Act. ಅಥವಾ ಯಾವುದು ಪರ್ಸನಲ್ ಲಾಸ್ಗಳು ಕೋರ್ಟ್ಗಳು ಏನನ್ನು ಮಾಡುತ್ತೆ ಅದರ ಪ್ರಕಾರ ಹೋಗ್ಬೋದು. ಯಾವ ಸ್ವಾಭಿಮಾನಿ ಮಹಿಳೆ ಕನ್ಸಿಡರ್ಸ್ ನಂಗೆ ಅನ್ಯಾಯ ಆಗಿದೆ, ನಡು ದಾರಿಯಲ್ಲಿ ಕೈ ಬಿಟ್ಟು ಹೋಗ್ತಾ ಇದ್ದಾರೆ, ಮಕ್ಕಳಿದ್ದಾರೆ, ಅವಳು she can rightfully as a fundamental right she can seek the remedy under CrPC 125. ಸ್ಟೇಷನ್ಸ್ಗಳಿಗೂ ಹೋಗ್ಬೋದು, ಕೋರ್ಟ್ಗಳಿಗೂ ಹೋಗ್ಬೋದು, ಆಕೆ ರೈಟ್ಫುಲ್ ರೈಟ್ ಅನ್ನ ತೆಗೆದುಕೊಳ್ಳಬಹುದು. That is how it should work. Supreme Court ಅದನ್ನೇ ಹೇಳಿದೆ. ಉಳಿದವರಿಗೆಲ್ರಿಗೂ ಕೂಡ ಅದೇ ಆಧಾರದಲ್ಲಿ ಕೆಲಸ ಆಗುತ್ತೆ. ಸುಮ್ಮನೆ ಸೆಕ್ಟಿನ ಆಧಾರದಲ್ಲಿ ಈ can suppress ಮಾಡುವಂಥದ್ದು, ಸಮಾನತೆಯನ್ನು ದೂರ ಇಡುವಂಥದ್ದು, ಡಿಗ್ನಿಫೈಡ್ ಲೈಫಿಂದ ದೂರ ಇಡುವಂಥದ್ದು, ಅಥವಾ ಈಕ್ವಾಲಿಟಿಯಿಂದ ದೂರ ಇಡುವಂಥದ್ದು, ಇದು ಸರಿಯಲ್ಲ ಅಂತ ಹೇಳಿ. ಈ ಎಡಿಟೋರಿಯಲ್ ಅಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು 2001ರಲ್ಲಿ ಸುಪ್ರೀಂ ಕೋರ್ಟಿಗೆ ಒಂದು ಅವಕಾಶ ಇತ್ತು, ಆಲ್ಮೋಸ್ಟ್ ಅದು ರಿಜೆಕ್ಟ್ ಮಾಡಿಬಿಟ್ಟಿತ್ತು ಈ ಕಾನೂನು ಕಾನ್ಸ್ಟಿಟ್ಯೂಷನಲಿ ನಲ್ ಅಂಡ್ ವಾಯ್ಡ್ ಅಂತ. ಬಟ್ ಆ ಚರ್ಚಾ ಸಂದರ್ಭದಲ್ಲಿ ಏನಾಯಿತು, ಅಪ್ಹೆಲ್ಡ್ ಮಾಡಿಬಿಟ್ಟು 1986 ಆಕ್ಟ್ ಅನ್ನು. However, secular remedy, secular solution ಬಹಳ ಮುಖ್ಯ ಅಂತ ಹೇಳುತ್ತೆ. ಆ ಮೂಲಕ ಶಾಬಾನು ಕೇಸನ್ನು ಕೂಡ ನೆನೆಸಿಕೊಳ್ಳುತ್ತೆ ಮತ್ತು CrPCಯ ಅಪ್ಹೋಲ್ಡ್ ಮಾಡುತ್ತೆ. CrPC over personal law of 1986 with limitations. This was brought to appease community. CrPC is brought to uplift the women. CrPC 125 section uplift ಮಾಡಲಿಕ್ಕೆ, ಅವರನ್ನ ಮೇಲೆತ್ತಲಿಕ್ಕೆ ಮಾಡಿದ್ರೆ ಇದು ಅಪೀಸ್ ಮಾಡಲಿಕ್ಕೆ ಮಾಡಿರ್ತಕ್ಕಂಥದ್ದು ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಜಡ್ಜ್ಮೆಂಟ್ ಅನ್ನು ಕೊಟ್ಟಿದ್ದು BV Nagaratna ಅವರು ಮತ್ತು ಅಗಸ್ಟಿನ್ ಜಾರ್ಜ್. ಇತಿಹಾಸದಲ್ಲಿ ಇದು ಮತ್ತೆ ರೀಡಿಫೈನಿಂಗ್ ಮೂಮೆಂಟ್, ಸೆಕ್ಯುಲರಿಸಮ್ ಅನ್ನ ಎತ್ತಿ ಹಿಡಿಯುವಂಥ ಮೂಮೆಂಟ್. ಮುಸ್ಲಿಂ ಮಹಿಳೆಯರು ಕೂಡ ಸಮಾನರು ಮತ್ತು ಅವರಿಗೂ ಬದುಕಲಿಕ್ಕೆ ಹಕ್ಕಿದೆ. They are not mere entity, they are also living entity, human beings, fellow human beings. ಅವರ ರೈಟ್ಫುಲ್ ರೈಟ್ ಅನ್ನ, ಫಂಡಮೆಂಟಲ್ ರೈಟ್ ಅನ್ನ ಕ್ಲೈಮ್ ಮಾಡ್ಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ. ಅದನ್ನ ಯಾರು ಡಿನೈ ಮಾಡ್ಲಿಕ್ಕೆ ಆಗಲ್ಲ. ಶೋಷಣೆಗೊಳಗಾದಂಥ ಮಹಿಳೆಗೆ ಆಯ್ಕೆ ಇದೆ, ನಾನು CrPC ಮೂಲಕ ಹೋಗ್ಬೇಕಾ ಅಥವಾ 1986 ಆಕ್ಟ್ ಮೂಲಕ ಹೋಗ್ಬೇಕಾ? CrPC ಮೂಲಕ ಹೋಗ್ತೀನಿ ಅಂತ ಹೇಳಿದ್ರೆ ವೆರಿ ಇಂಪಾರ್ಟೆಂಟ್ ಅಂತ ಹಾಕಿದ್ದೀನಲ್ಲ, ಅದು ಆಕೆ ಡಿಸಿಷನ್. ಆಕೆ ಡಿಸಿಷನ್ ಯಾರು ಇದನ್ನು ಡಿಸೈಡ್ ಮಾಡ್ತಾರೆ? ಕೋರ್ಟು ಸಡನ್ ಆಗಿ ಡಿಸೈಡ್ ಮಾಡಲ್ಲ, ಇನ್ನೊಬ್ರು ಮಾಡಲ್ಲ. ವೈಫಿನ ಕಾಲ, ವೈಫ್ ಬಂದು ಹೇಳ್ತಾಳಲ್ಲ, ಇದು ನನ್ನ ಹಕ್ಕು, ನಾನು ಪಡಿತೀನಿ ಅಂತ. Then CrPC ಅಡಿಯಲ್ಲೇ ಇದು ಪ್ರಾಸಿಕ್ಯೂಷನ್ ಆಗುತ್ತೆ, CrPC ಅಡಿಯಲ್ಲೇ ಇದು ಕೇಸ್ ಆಗುತ್ತೆ, ಆಕೆಗೆ ಅಲಿಮೋನಿ ಸಿಗುತ್ತೆ. ಇಲ್ಲ ನಾನು 1986 ಅಲ್ಲಿ ಹೋಗ್ತೀನಿ ಅಂದರೆ 90 ದಿನಕ್ಕೆ ಹುಟ್ಟಿದ ಮಕ್ಕಳಿಗೆ 2 ವರ್ಷದ ತನಕ ಮುಂದೆ ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ಹೇಳುತ್ತೆ, ಎಕ್ಸ್ಪ್ಲೋಯ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು redefining movement after Shah Bano case. ಇದು redefining movement to uphold that Muslim women entitled to alimony on divorce ಬಹಳ ಮುಖ್ಯ, ಆಸ್ ಅ ಫಂಡಮೆಂಟಲ್ ರೈಟ್, ಮೂಲಭೂತ ಹಕ್ಕಾಗಿ. ಬಹಳ ಮುಖ್ಯವಾಗಿ ಇಷ್ಟೆಲ್ಲ ಮಾತನಾಡುವಾಗ ಶಾಬಾನು ಕೇಸನ್ನು ಅರ್ಥ ಮಾಡ್ಕೊಳ್ಳೋಣ. ಶಾಬಾನು ಅನ್ನುವಂಥ ಮಹಿಳೆ, ಮೊಹಮ್ಮದ್ ಅಹಮದ್ ಖಾನ್ ಅನ್ನುವಂಥ ವ್ಯಕ್ತಿ, ಅವನೊಬ್ಬ ವಕೀಲ, ವರ್ಷಕ್ಕೆ 60,000 ಸಂಬಳ ಅಥವಾ ಆದಾಯ. ಹೆಂಡತಿಗೆ ಪ್ರೈಮರಿ ಕೋರ್ಟಲ್ಲಿ ಫಸ್ಟು ತಲಾಖನ್ನು ಕೊಟ್ಟಾಗ ಆಕೆ ಬೇಸಿಕ್ ಕೋರ್ಟಿಗೆ ಹೋಗ್ತಾಳೆ MP ಅಲ್ಲಿ. ಅಲ್ಲಿ ಒಂದು ಅಲಿಮೋನಿಯನ್ನು ಫಿಕ್ಸ್ ಮಾಡ್ತಾರೆ 500 ರೂಪಾಯಿ. ನಾನು ಗಂಡಸು, ನಾನು ಯಾಕೆ ಕೊಡಲಿ? 43 ವರ್ಷದ ಮಹಿಳೆ, ಆಕೆಗೆ ಬೇರೆ ಗೊತ್ತು ಗುರಿ ಇರಲ್ಲ, ಏನೂ ಇರಲ್ಲ. She was solely dependent. ಇಡೀ ಬದುಕನ್ನು ಆ ಫ್ಯಾಮಿಲಿಗೋಸ್ಕರ ಕೊಟ್ಟಿರ್ತಾರೆ. ಈ ಜಡ್ಜ್ಮೆಂಟಲ್ಲಿ ಮತ್ತೆ ಅದನ್ನೇ ಹೇಳ್ತಾರೆ ಒಂದು ಕಡೆ. ಆಕೆ ಡಿಗ್ನಿಫೈಡ್ ಆದಂಥ ಬದುಕಿಗೋಸ್ಕರ ಆಕೆ ಫ್ಯಾಮಿಲಿಗೋಸ್ಕರ ಎಲ್ಲ ಸ್ಯಾಕ್ರಿಫೈಸ್ ಮಾಡಿರ್ತಾಳೆ. ಆಕೆ ನಡು ನೀರಲ್ಲಿ ಕೈ ಬಿಡೋದು ಎಷ್ಟು ಸರಿ ಅಂತ. ಸರಿ, 500 ರೂಪಾಯಿ ಹೇಳ್ತಾರೆ. ಅವನು ಹೋಗಿ ಮತ್ತೆ ಚಾಲೆಂಜ್ ಮಾಡ್ತಾನೆ ಮ್ಯಾಜಿಸ್ಟ್ರೇಟಲ್ಲಿ, 20 ರೂಪಾಯಿ ಕೊಡಪ್ಪ ಅಂತ ಹೇಳ್ತಾರೆ. ಆ ಮಹಿಳೆಗೆ ನಾನು 20 ರೂಪಾಯಿ ಕೊಡೋದು ಅಂದ್ರೆ ಏನರ್ಥ? ನನ್ನ ಅಹಂಕಾರಕ್ಕೆ ಧಕ್ಕೆ, ಆಕೆ ಬದುಕಲಿಕ್ಕೆ ಅರ್ಹರಲ್ಲ ಅನ್ನುವಂಥ ಆಲೋಚನೆ ಇದ್ದವ್ರಿಗೆ ಮಾತ್ರ ಇಂಥ ಮನಸ್ಥಿತಿ ಇರ್ಲಿಕ್ಕೆ ಸಾಧ್ಯ.
ಮತ್ತೆ ಹೋಗಿ ಚಾಲೆಂಜ್ ಮಾಡ್ತಾನೆ. ನೋಡಿ, ಅನೇಕ ಸಂದರ್ಭದಲ್ಲಿ ನಾವು ಕೋರ್ಟಲ್ಲಿ ಫೀಸ್ ಕಟ್ಟೋದನ್ನು ಬಹುಶಃ ತನ್ನ ಮಾಜಿ ಮಹಿಳೆಯ ಬದುಕನ್ನು ಡಿಗ್ನಿಫೈಡ್ ಲೈಫಿಗೆ ಆ ಅಮೌಂಟನ್ನು ಕೊಟ್ಟಿದ್ರೆ ಬಹಳ ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಇವರೆಲ್ಲ ಏನಂದರೆ 90 ದಿನ ನಾನು ಕೊಟ್ಟಿದ್ದೀನಿ ಮೇಂಟೆನೆನ್ಸ್ ತಲಾಕ್ ಕೊಡೋ ಅವಧಿಯಲ್ಲಿ, ಮತ್ತೆ ನನಗೂ ನಿನಗೂ ಸಂಬಂಧ ಇಲ್ಲ. ಆದರೆ ಉಳಿದ ಕಡೆ ಇಡೀ ಭಾರತದಲ್ಲಿ ಒಂದು ಕಾನೂನಾದರೆ ಈ ಕಮ್ಯುನಿಟಿಯ ಒಳಗಡೆ ಮಾಡ್ಕೊಂಡಿರ್ತಕ್ಕಂಥ ಮತ್ತು 1986ನ ಆ್ಯಕ್ಟ್ ಎಷ್ಟು ಡಿಸ್ಕ್ರಿಮಿನೇಟರಿ ಆಗಿದೆ, ಎಷ್ಟು ಇನ್ಇಕ್ವಾಲಿಟಿಯನ್ನು ಸ್ಪ್ರೆಡ್ ಮಾಡುತ್ತೆ. ಎನಿಹೌ, ಮತ್ತೆ ಮಧ್ಯಪ್ರದೇಶ ಹೈಕೋರ್ಟಿಗೆ ಹೋದಾಗ 179 ರೂಪಾಯಿ ಕೊಡಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಇವರು ಡಿನೈ ಮಾಡಿಬಿಡ್ತಾರೆ. ಈ 179 ಕೊಡೋದಂದ್ರೆ ಏನರ್ಥ? ಸುಪ್ರೀಂ ಕೋರ್ಟ್ ಈಗಿನ ಚೀಫ್ ಜಸ್ಟಿಸ್ ಅವರ ತಂದೆ DY Chandrachud ಈ ಜಡ್ಜ್ಮೆಂಟ್ ಅನ್ನು ಕೊಡ್ತಾರೆ. ಸ್ಪಷ್ಟವಾಗಿ ಹೇಳ್ತಾರೆ, ನೀನು ಇಲ್ಲಿ ಎಲ್ಲ ತಪ್ಪು ಮಾಡಿದ್ಯಾ, CrPC section 125 ಅಡಿಯಲ್ಲಿ 10,000 ರೂಪಾಯಿಗಳನ್ನು ಹೆಚ್ಚುವರಿಯಾಗಿ ಕೊಡು ಇದೆಲ್ಲ ಖರ್ಚಿಗೆ ಅಂತ ಹೇಳಿ ಕಳಿಸ್ತಾರೆ. ಬಟ್ ಸುಪ್ರೀಂ ಕೋರ್ಟ್ ಕೊಡುವಂಥದ್ದು ಒಂದು ಕಾನೂನು ಸೆಕ್ಯುಲರ್ ಆಧಾರದಲ್ಲಿ, ನ್ಯಾಯದ ಆಧಾರದಲ್ಲಿ, ರ್ಯಾಷನಾಲಿಟಿ ಆಧಾರದಲ್ಲಿ. ಇಮ್ಮಿಡಿಯೇಟ್ಲಿ ದೊಂಬಿ ಹೇಳುತ್ತೆ, ಅಯ್ಯೋ ನಮ್ಮ ಸಮುದಾಯದ ಮೇಲೆ ಹಲ್ಲೆ, ಹಕ್, ಇನ್ನೊಂದು ಮತ್ತೊಂದು ಏನೆಲ್ಲ ಮಾಡ್ಬೋದೆಲ್ಲ ಮಾಡಿಬಿಡ್ತಾರೆ. ರಾಜೀವ್ ಗಾಂಧಿ ಸರ್ಕಾರ ಮೆಜಾರಿಟಿ ಇರುತ್ತೆ, ರ್ಯಾಷನಾಲಿಟಿ, ಸೆಕ್ಯುಲರಿಸಮ್, ಒಂದು ವುಮೆನ್ಸ್ ರೈಟ್ಸನ್ನು, ವುಮೆನ್ಸ್ ವಾಯ್ಸನ್ನು, ವುಮೆನ್ಸ್ ಈಕ್ವಾಲಿಟಿಯನ್ನು, ವುಮೆನ್ಸ್ ಅಪ್ಲಿಫ್ಟ್ಮೆಂಟನ್ನು ಅಪ್ಹೋಲ್ಡ್ ಮಾಡಬೇಕಾದಂಥ ಸರ್ಕಾರ ಈ ದೊಂಬಿಗೆ ಸಕಂಬಾಗಿ 1986ನ ಸ್ಪೆಷಲ್ ಆ್ಯಕ್ಟನ್ನು ತೆಗೆದುಕೊಂಡು ಬರುತ್ತೆ. ಸುಪ್ರೀಂ ಕೋರ್ಟಿಗೆ ಯಾವುದೇ ಅಧಿಕಾರ ಇಲ್ಲ, ಪರ್ಸನಲ್ ಲಾ ಇರುವಂಥದ್ದು ಅವರು ಏನಾದರೂ ಮಾಡ್ಕೊಳ್ತಾರೆ ಅನ್ನುವಂಥ ಜಡ್ಜ್ಮೆಂಟ್, I mean ಆ್ಯಕ್ಟನ್ನು ಮಾಡುತ್ತೆ. ಈ ಜಡ್ಜ್ಮೆಂಟಿನ ಸಂದರ್ಭದಲ್ಲಿ DY Chandrachud ಮಾಡುವಂಥ ಅಬ್ಸರ್ವೇಷನ್ಸ್ ಬಹಳ ಮುಖ್ಯ. ಒಂದು, ಮುಸ್ಲಿಂ ಕಮ್ಯುನಿಟಿ ಇಷ್ಟು ವರ್ಷ ಆಯಿತು, ರಿಫಾರ್ಮ್ ಮಾಡಬೇಕಾಗಿದೆ, ಇನ್ನು ಸಮುದಾಯಕ್ಕೆ ಬೆಂಕಿಗೆ ಗಂಟೆ ಕಟ್ಟುವಂಥ ಕೆಲಸ ಯಾರು ಮಾಡಲ್ಲ, ಹಾಗಾಗಿ ಸರ್ಕಾರ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. Uniform civil code under DPSP ಸಂವಿಧಾನದಲ್ಲಿ ಆರ್ಟಿಕಲ್ 44 ಅಡಿಯಲ್ಲಿ ತಂದು ನಿಲ್ಲಿಸಿದ್ರು ಕೂಡ ಇವತ್ತಿನ ತನಕ ಅದನ್ನು ಇಂಪ್ಲಿಮೆಂಟ್ ಒಂದು ಡೆಡ್ ಲೆಟರ್ ಆಗಿದೆ. ಇದು ಬಹುಶಃ ಸರಿಯಾದ ಸಮಯ, ಒಂದು ಕಡೆ ರಿಫಾರ್ಮ್ ಅನ್ನು ತರಬೇಕು. ಈ ಜಡ್ಜ್ಮೆಂಟಿನ ಕುರಿತಾಗಿ ಸರ್ಕಾರ ಸಮುದಾಯದ ಜನ ಕನ್ವಿನ್ಸ್ ಮಾಡುವ ಬದಲು ಆ ಸಮುದಾಯದ ಪ್ರಜರಿಗೆ ಸಕಂಬಾಗುವಂಥ ವಿಚಿತ್ರವಾದಂಥ ಸನ್ನಿವೇಶ ಅದು. ಆ ನಂತರದಲ್ಲಿ ಸಾಕಷ್ಟು ಅವಕಾಶ ಇದ್ರೂ ಕೂಡ ಬದಲಾಯಿಸುವಂಥ ಪ್ರಯತ್ನವನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಎನಿಹೌ, DY Chandrachud ಹೇಳ್ತಾರೆ, ಒಂದು ಕಡೆ ಲೆಜಿಸ್ಲೇಟಿವ್ ಕಾಂಪಿಟೆನ್ಸ್ ನಿಮ್ಮ ಹತ್ರ ಮೆಜಾರಿಟಿ ಇದೆ, ಎಲ್ಲ ಇದೆ, ಆದರೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಪೊಲಿಟಿಕಲ್ ಕರೇಜ್, ಅದನ್ನು ನೀವು ತೋರಿಸ್ತಾ ಇಲ್ಲ. ಇಂಪ್ಲಿಸಿಟ್ ಆಗಿ ಹೇಳ್ತಾ ಇರುವಂಥದ್ದು ಪೊಲಿಟಿಕಲ್ ಕರೇಜನ್ನು ತೋರಿಸಿ, it's a need of the hour, ಸಕಂಬಾಗಬೇಡಿ ಅಂತ. ಆದರೆ ರಾಜೀವ್ ಗಾಂಧಿ ಅವರಾಗಿದ್ದು ಉಲ್ಟಾನೆ. ಬಟ್ ಎನಿಹೌ, ಅದು ಒಂದು ಬೆಂಚ್ ಮಾರ್ಕ್ ಡಿಸಿಷನ್ ಆಗಿ ನಿಲ್ತು. ನಮ್ಮ ದೇಶದಲ್ಲಿ ಹೇಗೆ ಒಂದು ಮುಸ್ಲಿಂ ಮಹಿಳೆಯ ಹಕ್ಕಿನ ಮೇಲೆ, ಆಕೆಯ ಧ್ವನಿಯ ಮೇಲೆ ಸೆಕ್ಯುಲರಿಸಮನ್ನೇ ಹೊಡೆದಾಕೋ ರೀತಿಯಲ್ಲಿ ಕಮ್ಯುನಲ್ ಪ್ರೆಷರಿಗೆ ಒಳಗಾಗಿ ಸರ್ಕಾರ 1986ನ ಆ್ಯಕ್ಟನ್ನು ತೆಗೆದುಕೊಂಡು ಬರುತ್ತೆ ಅನ್ನೋದು. ಬಹುಶಃ ಇದು ಮತ್ತೆ redefining movement Abdul Samad case. ಮತ್ತೆ ಸುಪ್ರೀಂ ಕೋರ್ಟ್ ಇಂಪ್ಲಿಸಿಟ್ ಆಗಿ UCC ಪರವಾಗಿ ಬ್ಯಾಟ್ ಮಾಡಿದೆ. ಸೆಕ್ಯುಲರ್ ಕಾನೂನಿನ ಬಗ್ಗೆ ಮತ್ತು ಯಾವ ಕಾನೂನನ್ನು ಆಯ್ಕೆ ಮಾಡಿಕೊಳ್ಳಬೇಕು ಅನ್ನುವಂಥ ಆಯ್ಕೆಯ ಬಗ್ಗೆ ಸುಪ್ರೀಂ ಕೋರ್ಟೇ ಹೇಳಿದೆ. ಇತ್ತೀಚೆಗೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಒಂದು ನಿಮಿಷ, ಒಂದು ಪುಸ್ತಕ ಬಂದಿತ್ತು ಯೂನಿಫಾರ್ಮ್ ಸಿವಿಲ್ ಕೋಡಿನ ಬಗೆಗೆ. MS Chaitra ಅವರು ಸಂಪಾದನೆ ಮಾಡಿದಂಥ ಬಹಳ ಮುಖ್ಯವಾದಂಥ ಪುಸ್ತಕ. ಅದರಲ್ಲಿ ಹೀಗೆ ಹೇಳಲಾಗಿತ್ತು, UCC ಅನ್ನುವಂಥದ್ದು ಹೇರಿಕೆಯಾಗಿ ತರಬಾರ್ದು, ಅದೊಂದು ಆಯ್ಕೆಯಾಗಿ ಇಡಬೇಕು, ಅವರವರ ಆಯ್ಕೆ. ಸುಪ್ರೀಂ ಕೋರ್ಟ್ ಇವತ್ತದೇ ಹೇಳಿದೆ. ನೀವು CrPC ಬೇಕಾ, 1986 ಬೇಕಾ, ಅದು ಮುಸ್ಲಿಂ ಮಹಿಳೆಯ ಆಯ್ಕೆಯಾಗಿ ಉಳಿದುಕೊಳ್ಳುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಸಂಗತಿ ಇದು. ಬಹುಶಃ ಭಾರತೀಯ ಕಾನೂನಿನ ಇತಿಹಾಸದಲ್ಲಿ ಮುಸ್ಲಿಂ ಮಹಿಳಾ ಹಕ್ಕುಗಳ ಯಾರೆಲ್ಲ ತಮ್ಮ ಧ್ವನಿಯನ್ನ ಅಡಗಿಸಿ ಇಟ್ಟಿದ್ರು, ಈ ಪದಗಳನ್ನ ಬಹಳ ಸೂಕ್ಷ್ಮವಾಗಿದ್ರು ಕೂಡ ಈ ಸಂಗತಿಗಳು, ಈ ಪದಗಳನ್ನ ನಾನು ಯಾರ ರೆಫರೆನ್ಸಲ್ಲಿ ತಗೊಳ್ತಾ ಇದ್ದೀನಿ ಅಂದ್ರೆ ಮುಸ್ಲಿಂ ಬರಹಗಾರ್ತಿ ಸಾರಾ ಅಬೂಬಕರ್ ಅಂತ ಇದ್ರು. ಅವರ ಎಲ್ಲ ಕತೆಗಳು, ಲೇಖನಗಳು, ಪ್ರಬಂಧಗಳು, ಕಾದಂಬರಿಗಳನ್ನು ಓದಿದಾಗ ಹೇಗೆ ಮುಸ್ಲಿಂ ಮಹಿಳೆ ಅನ್ನುವಂಥದ್ದು ಒಂದು ಬಂದಿಖಾನೆಯಾಗಿದ್ದಾರೆ ಜಮಾತಿನ ಕೆಲವೊಂದಷ್ಟು ಕಾನೂನು ಕಟ್ಟಳೆಗಳ ಅಡಿಯಲ್ಲಿ ಅನ್ನೋದನ್ನ ಅವರ ರೆಫರೆನ್ಸಿನಲ್ಲಿ ಇದನ್ನು ಕೋಟ್ ಮಾಡ್ತಾ ಇದ್ದೇನೆ. ಮತ್ತೆ ಕೇಳ್ಬೋದು, ಇದೆಲ್ಲ ನೀವು ಪೂರ್ವಾಗ್ರಹ ಪೀಡಿತರಾಗಿ ಹೇಳ್ತಾ ಇದ್ದೀರಾ. ಅವರಿಗೆಲ್ಲ ಒಂದೇ ಉತ್ತರ, ನೀವೆಲ್ಲ ದಯವಿಟ್ಟು ಸಾರಾ ಅಬೂಬಕರ್ ಅನ್ನುವಂಥ ಒಬ್ಬ ಬ್ಯಾರಿ ಸಮುದಾಯದಿಂದ ಬರುವಂತಹ ವಿಶಿಷ್ಟವಾದಂಥ ಧ್ವನಿಯ ಲೇಖಕಿಯ ಪುಸ್ತಕಗಳನ್ನು ಓದಿ. ಬಹುಶಃ ಆಕೆ ಎತ್ತಿದಂಥ ಧ್ವನಿ ಮತ್ತು ಪ್ರಶ್ನೆಗಳ 1% ಕೂಡ ನಾನು ಎತ್ತುತ್ತಾ ಇಲ್ಲ. ಹಾಗಾಗಿ ಆ ಶಕ್ತಿ ಮತ್ತು ಧ್ವನಿಯ ಏನು ವಾಯ್ಸ್ ಇತ್ತು, ಏನು ಕನ್ಸರ್ನ್ ಇತ್ತು, ಬಹುಶಃ ಈ ಜಡ್ಜ್ಮೆಂಟ್ಗಳಲ್ಲಿ ಅದು ವ್ಯಕ್ತವಾಗ್ತಾ ಇದೆ. ಅವರಿಗೊಂದು ಫ್ರೀಡಮ್ ಅನ್ನ ಕೊಡುವಂತ, ಮುಂದಿನ ದಿನಗಳಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡಿಗೆ ವೇದಿಕೆಯನ್ನು ಒದಗಿಸಿಕೊಡುವಂತ ಸರ್ಕಾರಕ್ಕೆ ಒಂದು ಇಂಪ್ಲಿಸಿಟ್ ಆಗಿ ಹೇಳಲಾಗ್ತಾ ಇದೆ. ಅನೇಕರು ಇದನ್ನ ಅಪರ ವಿರೋಧ ಚರ್ಚೆ ಮಾಡಿದ್ರು. ಅವರೆಲ್ಲ ಏನನ್ನ ಚರ್ಚೆ ಮಾಡ್ತಾ ಇದ್ರು, ಅವರವರ ಸ್ವಾರ್ಥಕ್ಕೆ, ಅವರವರ ಬಹುಪತ್ನಿತ್ವಕ್ಕೆ, ಅವರವರ ಜೀವನಕ್ಕೆ ಕಷ್ಟ ಆಗುತ್ತೆ ಅಂತ. ಯಾರೊಬ್ಬರು ಕೂಡ ಅಷ್ಟರಲ್ಲಿ ಎಷ್ಟೋ ಮುಸ್ಲಿಂ ಕ್ಲರಿಕ್ಸ್ ಎಷ್ಟೋ ಡಿಬೇಟ್ ಮಾಡ್ತಾ ಇದ್ರು ಇದರಲ್ಲಿ, ನ್ಯಾಷನಲ್ ಮೀಡಿಯಾ ಬೇರೆ ಬೇರೆ ಕಡೆ. Nobody had spoken in favour of a Muslim woman. Muslim ಮಹಿಳೆಯರ ಪರವಾಗಿ, ಅವರ ಧ್ವನಿಯವಾಗಿ, ಅವರ ಸ್ವಾತಂತ್ರ್ಯವಾಗಿ, ಅವರ ನ್ಯಾಯ ಮತ್ತು ಸಮಾನತೆಯ ಪರವಾಗಿ ಯಾರೊಬ್ಬರು ಮಾತಾಡಿಲ್ಲ, ಡಿಗ್ನಿಫೈಡ್ ಲೈಫಿನ ಬಗ್ಗೆ ಯಾರೊಬ್ಬರು ಮಾತಾಡಿಲ್ಲ. ಎಲ್ಲ ಇದನ್ನು ರಿಜೆಕ್ಟ್ ಮಾಡುವಂಥ ಧಾವಂತದಲ್ಲಿದ್ದರು. ಆದರೆ ಸುಪ್ರೀಂ ಕೋರ್ಟ್ ಬಹಳ ಬ್ಯಾಲೆನ್ಸ್ಡ್ ಆದಂಥ ಸೆಕ್ಯುಲರ್ ಕಾನೂನನ್ನು ಎತ್ತಿ ಹಿಡಿಯುವಂಥ, CrPC section 125 ಅನ್ನು ಎತ್ತಿ ಹಿಡಿಯುವಂಥ, ಯೂನಿಫಾರ್ಮ್ ಸಿವಿಲ್ ಕೋಡಿಗೆ ಒಂದು ಪೂರ್ವ ಭೂಮಿಕೆಯನ್ನು ಒದಗಿಸಿಕೊಡುವಂಥ, 1985ರಲ್ಲಿ ಡಿ.ವೈ. ಚಂದ್ರಚೂಡ್ ಅವರು ಹೇಳ್ತಾ ಇದ್ರು ಯೂನಿಫಾರ್ಮ್ ಸಿವಿಲ್ ಕೋಡ್ ತರಲಿಕ್ಕೆ ಸರಿಯಾದ ಸಮಯ ಅಂತ. 2024, ನಾವು ಇನ್ನೂ ಚರ್ಚೆ ಮಾಡ್ತಾ ಇದ್ದೀವಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಈ ದೇಶಕ್ಕೆ ಬೇಕಾ ಬೇಡ ಅನ್ನುವಂಥದ್ದು ವಿಪರ್ಯಾಸ. ಬಟ್ ಅದೇ.